ಆ ಮಳಾಪುರವರು, ಗೌಡ್ರು ಹಾಗೂ ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗುರು ಹಿರಿಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂಥ ಯಾವತ್ತು ಶಿಕ್ಷಕ ವೃಂದವೇ, ಪತ್ರಿಕಾ ವೃಂದವೇ ಹಾಗೂ ಇಲ್ಲಿ ಯಾವತ್ತು ಸೇರಿರುವಂಥ ಯಾವತ್ತು ಗುರು ಹಿರಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ಮೊಟ್ಟ ಮೊದಲಿಗೆ ಈ ನಾಡಗೀತೆಯನ್ನು ಹೇಳುತ್ತಿರುವಾಗ ಬಹಳ ಅದ್ಭುತವಾಗಿ ನಾಡಗೀತೆಯನ್ನು ಹೇಳಿದರು. ಆ ನಾಡಗೀತೆಯ ಒಂದು ಭಾಗವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ನಾಡಗೀತೆಯೇ ಸಂಪೂರ್ಣ ನಮ್ಮ ಒಂದು ಇತಿಹಾಸ ಇದೆ. ಆ ನಾಡಗೀತೆಯಲ್ಲಿ ನಾನು ಯಾವಾಗಲೂ ನನ್ನ ಭಾಷಣಗಳಲ್ಲಿ ಹೇಳ್ತಾ ಇರ್ತೇನೆ, ಕುವೆಂಪು ಅವರು ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರ ಉದ್ಯಾನ ಅಂತೇಳಿ ನಮ್ಮ ಭಾರತ ದೇಶವನ್ನು ಕುವೆಂಪು ಅವರು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಅದರ ಭಾಗವಾಗಿ ಇವತ್ತು ಶಿಕ್ಷಣ ರಂಗದಲ್ಲಿ ಯಾವ ರೀತಿ ಕ್ರಾಂತಿ ಆಗ್ಬೇಕಂತ ಹೇಳಿದ್ರೆ, ಇವತ್ತು ಜಾಗತಿಕ ಮಟ್ಟದಲ್ಲಿ ಇವತ್ತಿನ ಒಂದು ನಾವು ಜಾಗತಿಕ ಮಟ್ಟವನ್ನು ನಾವು ಏನಾದರೂ ಇವತ್ತು ಕಾಂಪಿಟೇಷನ್ಗೆ ನಮ್ಮ ಈ ಭಾರತ ದೇಶದ ಸಂಪನ್ಮೂಲವನ್ನು ಸನ್ನದ್ಧಗೊಳಿಸಬೇಕಾದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ, ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಭಾವುಕವಾದ ಒಂದು ಸಂದೇಶ. ನಮ್ಮ ಗುರುಗಳು, ಅವ್ರ ಹೆಸರೇನ್ರಿ, ಮಡಿವಾಳ ಸರ್ ಬಗ್ಗೆ ನೋಡ್ರಿ. ಅವರೊಬ್ಬ ವಿದ್ಯಾರ್ಥಿಗೆ ಕಲಿಸಿದ್ರು. ಆ ವಿದ್ಯಾರ್ಥಿ ಇವತ್ತು ಒಂದು ದೊಡ್ಡ ಉನ್ನತ ಸ್ಥಾನದಲ್ಲಿ ಬಂದು ಆ ಶಿಕ್ಷಕರಿಗೆ ಒಂದು ಮನೆ ಕಟ್ಟಿ ಕೊಡ್ತಾನಂತ ಹೇಳಿದ್ರೆ ನಿಜವಾಗಲೂ ಅಂತ ಗುರುನು ವಿಶೇಷ, ಆ ಶಿಷ್ಯನು ವಿಶೇಷ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೆಂಗೈತ್ ನೋಡ್ರಿ, ಒಂದು ವಿದ್ಯಾರ್ಥಿ ಅಂದ್ರೆ ಒಂದು ಕಲ್ಲಿದ್ದಂಗ. ಆ ಕಲ್ಲಿಗೆ ಮೂರ್ತಿ ಮಾಡುವಂತ ಶಕ್ತಿ ಕೇವಲ ಶಿಕ್ಷಕರಲ್ಲಿ ಐತಿ, ಅದು ನಿಮ್ಮಲ್ಲಿ ಇದೆ ಅನ್ನೋಂಥ ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಾನು ಈ ಹುಲ್ಮನಿಯವ್ರ ಬುಕ್ ಬಹಳ ದೊಡ್ಡದೈತೆ, ಸ್ವಲ್ಪ ಹಂಗ ಓಪನ್ ಮಾಡಿದೆ, ಬಹಳ ಒಂದೆರಡು ಮಾತುಗಳು ಬಹಳ ಖುಷಿ ಅನಿಸ್ತು ನನಗೆ. ಬಯಸಿ ಕನಿಸಿ ಪ್ರೀತಿಸಿ ಪೂಜಿಸಿ ಶಿಕ್ಷಕರಾಗಬೇಕೆ ಹೊರತು ಹಣದಾಸೆಯಿಂದಲ್ಲ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಶಿಕ್ಷಕರಾಗಬೇಕೇ ಹೊರತು ಬೇರೆ ಕೆಲಸವಿಲ್ಲೆಂದಲ್ಲ. ಬೋಧನೆ ಜಗದ ಶ್ರೇಷ್ಠ ಸೇವೆಯನ್ನು ಶಿಕ್ಷಕರಾಗಬೇಕೇ ಹೊರತು ಇದೊಂದು ನೌಕರಿ ಎಂದಲ್ಲ. ಸಮಯ ಸದ್ಗುಣ ಸಚ್ಚಾರಿತ್ರ್ಯ ವೃತ್ತಿಗೆ ಶಿಕ್ಷಕರಾಗಬೇಕೇ ಹೊರತು ಇರುವ ಸಮಯ ಕಳೆಯಲಿಕ್ಕಲ್ಲ. ಜ್ಞಾನ ವಿಜ್ಞಾನ ತಾಂತ್ರಿಕ ನಾವೀನ್ಯತೆ ಬಳಕೆಗೆ ಶಿಕ್ಷರ ಶಿಕ್ಷಕರಾಗಬೇಕೇ ಹೊರತು ಮತಿ ಮೂಳ ಆಲಸ್ಯಗಳ ಸೃಷ್ಟಿಸ ಸೃಷ್ಟಿಸಲಿಕ್ಕಲ್ಲ. ಉಮೇಶ್ ಉಮೇಶ ಪ್ರಿಯ ಶಿವಮೂರ್ತಿ ಪ್ರಭುವೇ, ಶಿಕ್ಷಕರಾಗುವುದು ಕಲಿಯುಗದ ಋಷಿಯಾದಂತೆ, ಜನ್ಮಗಳ ಜನ್ಮಗಳ ಪಾಪಗಳೆಲ್ಲ ಕಳೆದು ಈಶನಾದಂತೆ ಅಂತೇಳಿ ಬಹಳ ಅದ್ಭುತವಾದಂತ ಹೇಳ್ಯಾರ. ಶಿಕ್ಷಕರು ಕೇವಲ ನನಗೊಂದು ನೌಕರಿ ಇಲ್ಲ ಅಂತೇಳಿ ನಾವು ಶಿಕ್ಷಕರಾಗೋದು, ಕೇವಲ ಟೈಮ್ ಪಾಸಿಗೆ ನಾವು ಶಿಕ್ಷಕರಾಗೋದು, ಇದು ಆಗ್ಬಾರ್ದು ಅನ್ನೋಂಥದ್ದನ್ನ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಇನ್ನೊಂದು ಅವರ ಸ್ವಾಮಿ ವಿವೇಕಾನಂದ ಅವರ ಒಂದು ಮಾತನ್ನು ಕೋಟ್ ಮಾಡಿದ್ದಾರೆ ಅವರು.
ಶಿಕ್ಷಣದ ಬಗ್ಗೆ ನಾನು ಬಹಳ ಓದಿಲ್ಲ, ಎರಡ ಪೇಜ್ ಓದಿದೆ. ವ್ಯಕ್ತಿಯಲ್ಲಿ ಅಂತರ್ಗತವಾಗಿರುವ ದೈವತ್ವವನ್ನು ಹೊರತರುವುದೇ ಶಿಕ್ಷಣ. ಇದು ಸ್ವಾಮಿ ವಿವೇಕಾನಂದ ಅವರು ಹೇಳಿದಂತ ಮಾತನ್ನ ಹೇಳಿದ್ದಾರೆ. ಒಂದೆರಡು ಪೇಜ್ನಾಗ ಇಷ್ಟು ಅದ್ಭುತ ವಿಚಾರಗಳು ಬಂದಾವು. ನಮ್ಮ ಶಿಕ್ಷಕ ಅರಿವಿನ ಅಕ್ಷಯ ಪಾತ್ರೆ ಅಂತೇಳಿ ಬುಕ್ ಶ್ರೀಕಾಂತ್ ಹುಲ್ಮನಿ ಅವರು ಬರೆದಿದ್ದಾರೆ. ತಾವು ಎಲ್ಲ ಇದನ್ನ ಓದ್ರಿ, ಯಾಕಂದ್ರೆ ಪಾಪ ಅಷ್ಟು ಕಷ್ಟಪಟ್ಟು ಬರೆದಿದ್ದಾರೆ. ಮತ್ತೆ ವಿಶೇಷವಾಗಿ ನಮ್ಮ ಗವಿಸಿದ್ದೇಶ್ವರ ಸ್ವಾಮಿಗಳು ಕೂಡ ಈ ಬುಕ್ಕಿಗೆ ಪ್ರಶಂಸೆ ಮಾಡಿದ್ದಾರೆ. ಬಹಳ ಅದ್ಭುತವಾದ ಒಂದು ಜ್ಞಾನ ಹೊಂದಿರುವಂತಹ ಗವಿಸಿದ್ದೇಶ್ವರ ಸ್ವಾಮಿಗಳು ಈ ರಾಜ್ಯದ, ಈ ನಾಡಿನ ಬಹಳಷ್ಟು ಜನ ಇವತ್ತು ಈ ಬುಕ್ಕಿನ ಬಗ್ಗೆ ಬರೆದಿದ್ದಾರೆ. ತಾವೆಲ್ಲ ಇದನ್ನ ಓದ್ಬೇಕಂತೇಳಿ ನಾನು ಮನವಿ ಮಾಡ್ತೇನೆ. ಇನ್ನೊಂದು ಮುಖ್ಯವಾದ ವಿಚಾರ, ನಾನು ಶಾಸಕ ಆಗಿ ಇದು ಒಂದೇ ಒಂದನೇ ನನ್ನ ನಮ್ಮ ಟೀಚರ್ಸ್ ಫಸ್ಟ್ ಇದು ಟೀಚರ್ಸ್ ಡೇ ಮಾಡ್ತಾ ಇರೋದು. ಇಷ್ಟು ದಿನ ನಾನು ಒಬ್ಬ ಶಿಷ್ಯನಾಗಿ ನಮ್ಮ ಗುರುಗಳದ್ದು ಟೀಚರ್ಸ್ ಡೇ ಮಾಡ್ತಿದ್ದೆ. ಯಾಕೆ ಎಷ್ಟು ಅದ್ಭುತ ಇರ್ತದೆ ಅಂತ ಹೇಳಿದ್ರೆ ನೋಡ್ರಿ, ನಾನು ಅಲ್ಲೇನು ಹೇಳ ಬಂದೆ ಸವಣೂರಲ್ಲಿ ಇವತ್ತು ಏನ್ ಮಾಡಿದಾರೆ ಅಂದ್ರೆ ಎರಡೂ ಕಾರ್ಯಕ್ರಮ ಒಂದ ಇಟ್ಟಿದ್ದಕ್ಕೆ ಅಲ್ಲೇನು ಸಂಪೂರ್ಣವಾಗಿ ಸಮಯ ಕೊಡಕ್ಕಾಗ್ತಾ ಇಲ್ಲ, ಇಲ್ಲೇನು ಸಂಪೂರ್ಣವಾಗಿ ಸಮಯ ಕೊಡಕ್ಕಾಗ್ತಾ ಇಲ್ಲ. ನಾ ಎರಡೂ ತಾಲೂಕಿನ ನಮ್ಮಲ್ಲಿ ಒಂದ್ ಸಮಸ್ಯೆ ಏನಂದ್ರೆ ಬಾಕಿ ಎಲ್ಲ ತಾಲೂಕಿಗೆ ಒಂದ ತಾಲೂಕು ಆ, ಒಂದೇ ಎಮ್ ಎಲ್ ಎ ಇರ್ತಾರ. ನಂದು ಸೌಭಾಗ್ಯ, ಒಂದೇ ಎಮ್ ಎಲ್ ಎ ಎರಡು ತಾಲೂಕಿಗೆ ಇದೆ ನಾನು. ಆದ್ದರಿಂದ ಎರಡೂ ಕಡೆನೂ ನಾನು ಅಟೆಂಡ್ ಆಗ್ಬೇಕಾಗ್ತೈತಿ. ಅದಕ್ಕೆ ಅಲ್ಲೇನು ಹೆಚ್ಚು ಸಮಯ ಕೊಡಕ್ಕಾಗಿಲ್ಲ. ನನ್ನ ಒಂದು ಕನಸೈತಿ, ನಾನು ಶಾಸಕನಾಗ ಮೊದಲ ನಾನು ಒಂದು ಮಾತು ಹೇಳಿದ್ದೆ, ನನ್ನ ದೇವರ ಆಶೀರ್ವಾದದಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಶಾಸಕನಾಗಿ ಆಯ್ಕೆಯಾದ್ರೆ ನನ್ನ ಮೊದಲನೇ ಆದ್ಯತೆ ಶಿಕ್ಷಣ, ಎರಡನೇ ಆದ್ಯತೆ ಉದ್ಯೋಗ, ಮೂರನೇ ಆದ್ಯತೆ ನನ್ನ ನಾನು ಆರೋಗ್ಯದ ದೃಷ್ಟಿಯಲ್ಲಿ ನಾನು ಕೆಲಸ ಮಾಡ್ತೇನೆ ಅಂತ ಹೇಳಿದ್ದೆ. ಆವಾಗ ನಮ್ಮ ಮಧು ಬಂಗಾರಪ್ಪ ಸಾಹೇಬರು ಕೂಡ ಈ ದೇಶ ಕಂಡ ಒಬ್ಬ ಶ್ರೇಷ್ಠ ಶಿಕ್ಷಣ ಸಚಿವರವರು, ಅವರು ಕೂಡ ಎಲ್ಲ ಕಡೆ ತಿರುಗಿದ್ರು, ಇಲ್ಲಿ ವಾತಾವರಣ ನೋಡಿದ್ರು. ಅವರು ಕೂಡ ನಾನು ಎಮ್ ಎಲ್ ಎ ಆದ ತಕ್ಷಣ ಫಸ್ಟ್ ಹೇಳಿದೆ, ಸರ್ ನಾನು ಈ ಕ್ಷೇತ್ರದ ಶಾಸಕನಾದ ಮೇಲೆ ನಾ ಮಾತು ಕೊಟ್ಟಿದ್ದೆ ಸರ್, ನಾನು ಶಿಕ್ಷಣದಲ್ಲಿ ಕ್ರಾಂತಿ ತರಬೇಕಂತೇಳಿ. ಅದಕ್ಕಾಗಿ ಮಾನ್ಯ ಮಧು ಬಂಗಾರಪ್ಪ ಸಾಹೇಬರು ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಐದು ಕೆ ಪಿ ಎಸ್ ಸಿ ಶಾಲೆಗಳನ್ನು ಕೊಡುವ ಮಾತು ಕೊಟ್ಟಿದ್ದಾರೆ. ಈಗಾಗಲೇ ಮೂರನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ, ಇನ್ನೂ ಎರಡನ್ನ ನಾವು ಸ್ಯಾಂಕ್ಷನ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಜಮೀರ್ ಅಹಮದ್ ಸಾಹೇಬರಿಗೂ ಕೂಡ ನಾನು ಮಾತು ಹೇಳಿ ಕೊಟ್ಟಿದ್ದೆ, ನಾನು ಈ ಕ್ಷೇತ್ರ ಶಾಸಕನಾದ್ಮೇಲೆ ಶಿಕ್ಷಣದ ಬಗ್ಗೆ ಮಾತು ಕೊಟ್ಟೇನೆ ಅಂತ ಹೇಳಿದ್ದೆ. ಅವರು ಕೂಡ ಮೂರು ಮೌಲಾನಾ ಆಜಾದ್ ಶಾಲೆಗಳನ್ನ, ಒಂದು ರೆಸಿಡೆನ್ಸಿಯಲ್ ಮೈನಾರಿಟಿ ರೆಸಿಡೆನ್ಸಿಯಲ್ ಸ್ಕೂಲ್ ಅನ್ನು ಸವಣೂರಿಗೆ ಕೊಡುವಂತ ಕೆಲಸ ಮಾಡಿದ್ದಾರೆ. ನಮ್ಮ ಉದ್ದೇಶ ಏನೈತೆ ಅಂತ ಹೇಳಿದ್ರೆ, ಸಾರ್ವಜನಿಕರು, ಅತಿ ಬಡವರು, ಕಷ್ಟದಲ್ಲಿ ಇರುವವರು, ಅವ್ರಿಗೆಲ್ಲರಿಗೂ ಕೂಡ ಗುಣಮಟ್ಟದ ಶಿಕ್ಷಣ ಕೊಡಿಸ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು. ಇವತ್ತಿನ ಜಾಗತಿಕ ಒಂದು ಏನು ಕಾಂಪಿಟೇಷನ್ ಐತಿ, ಆ ಕಾಂಪಿಟೇಷನ್ಗೆ ಯಾರೂ ಕೂಡ ಹಿಂದುಳಿಯಬಾರದು ಅನ್ನೋದಕ್ಕೆ ನಾವು ಒಳ್ಳೆ ರೀತಿಯ ಶಿಕ್ಷಣ ಕೊಡ್ಬೇಕಂದ್ರೆ ಅದಕ್ಕೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ನಾವು ಮಾಡಿಕೊಡುವಂತ ಕೆಲಸ ಮಾಡ್ಬೇಕಂತೇಳಿ ಇವತ್ತು ನಾವು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಮಾಡ್ಲಿಕ್ಕೆ ಹೊರಟಿದ್ದೇವೆ. ಅದಕ್ಕೆ ತಮ್ದೆಲ್ಲ ಸಹಕಾರ ಇರ್ಬೇಕಂತ ಹೇಳಿ ನಾನು ಬಹಳ ನಯ ವಿನಯವಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ. ನಮ್ಮ ಬಿ ಒ ಸಾಹೇಬರು ತುಂಬಾ ಚೆನ್ನಾಗಿ ಮಾತು ಹೇಳಿದ್ರು.
ಶಿಕ್ಷಕರು ಓಡ್ತಾ ಇದ್ರೆ ಮಕ್ಕಳು ಕೂರ್ತಾ ಇರ್ತಾರೆ, ಮಕ್ಕಳು ಶಿಕ್ಷಕರು ಕೂ ಕೂತ್ಕೊಂಡ್ರೆ ಮಕ್ಕಳು ಮಲಗ್ತಾರೆ, ಶಿಕ್ಷಕರು ಮಕ್ಕೊಂಡು ಬಿಟ್ರೆ ಮಕ್ಕಳು ಏನ್ ಸರ್ ಅದು ಗಾಢ ನಿದ್ರೆಯಲ್ಲಿ ಹೋಗ್ತಾರೆ. ಶಿಕ್ಷಕರು ಗಾಢ ನಿದ್ರೆಯಲ್ಲಿ ಹೋದ್ರೆ ಮಕ್ಕಳು ಸತ್ತೇ ಹೋಗ್ತಾರೆ ಅನ್ನಂತ ಮಾತನ್ನ ಬಹಳ ಅದ್ಭುತವಾಗಿ ಅವರು ಹೇಳಿದ್ರು. ಇದು ನೂರಕ್ಕೆ ನೂರು ಸತ್ಯ. ನಮ್ಮ ಭಾರತ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಾವು ಹೇಳ್ತೇವಲ್ಲ ನಿಮ್ಗೆ, ನಾವು ಯಾರು ದೇವ್ರು ನುಡಿಲ್ಲ, ನಾವು ದೇವರು ಗುರು ದೇವೋಭವ ಅಂತಾರೆ. ಗುರುಗಳ ರೂಪದಲ್ಲಿ ದೇವರನ್ನು ಕಾಣುವಂತ ಕೆಲಸ ಮಾಡ್ತೀವಿ, ತಂದೆ ತಾಯಿ ರೂಪದಲ್ಲಿ ದೇವರನ್ನು ಕಾಣುವಂತ ಕೆಲಸ ಮಾಡ್ತೀವಿ, ಅತಿಥಿಗಳ ರೂಪದಲ್ಲಿ ನಾವು ದೇವರನ್ನು ಕಾಣುವಂತ ಕೆಲಸ ಮಾಡ್ತೀವಿ. ಎಂ ಎಲ್ ಎ ದೇವರೋ ಭವ ಅಂತ ಎಲ್ಲೂ ಹೇಳಿಲ್ಲ, ಮುಖ್ಯಮಂತ್ರಿ ದೇವೋಭವ ಅಂತೂ ಹೇಳಿಲ್ಲ, ಪ್ರಧಾನಮಂತ್ರಿ ದೇವೋಭವ, ಇಂಜಿನಿಯರ್ ದೇವೋಭವ, ಡಾಕ್ಟರ್ ದೇವೋಭವ ಅಂತ ಹೇಳಿಲ್ಲ. ಅವರನ್ನೆಲ್ಲ ಸೃಷ್ಟಿ ಮಾಡುವಂತ ಗುರುಗಳಿಗೆ ದೇವೋಭವ ಅನ್ನಂತ ಒಂದು ತಮಗೆ ಒಂದು ಇದಿದೆ, ತಾವು ಅದನ್ನು ಮಾಡಬೇಕು ಅನ್ನಂತ ನಾನು ಮನವಿ ಮಾಡ್ತೇನೆ. ಮತ್ ನೀವೆಲ್ಲ ಮಾಡಿದ್ದಕ್ಕೆ ನಾವೆಲ್ಲ ಎಂ ಎಲ್ ಎಗಳು, ಸ್ವಾಮೀಜಿಗಳು ಇವ್ರು ಹೇಳ್ದಂಗೆ ಎಲ್ಲ ಆಗಿದ್ದೇವೆ ನಾವು. ಆದ್ದರಿಂದ ಇವತ್ತಿನ ಒಂದು ಕಾಂಪಿಟೇಷನ್ಗೆ ತಕ್ಕ ತಾವು ಸ್ಪೀಡನ್ನು ತಗೊಳ್ಳಿಕ್ಕೆ ಏನು ಬಿ ಒ ಸಾಹೇಬರು ಮಾತು ಹೇಳಿದ್ದಾರೆ, ಆ ಮಾತಿಗೆ ನಂದು ಒಮ್ಮತ ಇದೆ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು, ನಮ್ಮ ಶಿಕ್ಷಕರ ಸಂಘದವರು, ಗುರುಭವನದವರು, ನನ್ನ ಶಿಕ್ಷಕ ಸಂಘದವರು ಒಂದು ಮನವಿ ಕೊಟ್ಟಿದ್ದಾರೆ, ಗುರುಭವನ ಮಾಡ್ಬೇಕಂತ ಹೇಳಿ. ನನಗೆ ಬಹಳ ಆಶ್ಚರ್ಯ ಆಗ್ತೈತಿ. ನಾನು ಸವಣೂರ್ಗೂ ಕೂಡ ಹೋಗಿದ್ದೆ ಇವತ್ತು, ಅಲ್ಲೂ ಗುರುಭವನ ಇಲ್ಲ, ಅಲ್ಲಿ ಜಗಾನೂ ಇದ್ದಿದ್ದಿಲ್ಲ. ಒಂದು ಹದಿನೈದು ದಿನದಿಂದ ನನ್ಗೆ ಅವರು ತುಂಬಾ ಇಲ್ಲ ಗುರುಭವನ ಮಾಡ್ಲೇಬೇಕಂತ ಹೇಳಿದ್ರು. ಅವ್ರಿಗೂ ಕೂಡ ಸವಣೂರು ತಾಲೂಕಿಗೆ ಹತ್ತು ಗುಂಟೆ ಜಗವನ್ನು ಈಗಾಗಲೇ ಅಲಾಟ್ ಮಾಡಿದ್ದೇವೆ. ಅವ್ರಿಗೂ ಆದಷ್ಟು ಬೇಗ ಗುರುಭವನವನ್ನು ಕಟ್ಟಿಕೊಡುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನು ಅಲ್ಲೂ ಕೊಟ್ಟು ಬಂದಿದ್ದೇನೆ. ಜೊತೆಗೆ ನಮ್ಮ ಈ ಶಿಕ್ಷಕ ಸಂಘದವರು ಇವರು ಹದಿನೈದು ದಿನ ಮಧ್ಯೆ ಹೇಳ್ತಿದ್ರೆ ಇವತ್ತು ಗುದ್ಲಿ ಪೂಜೆನೆ ಮಾಡಿಬಿಡ್ತಿದ್ದೇವ್ರು. ಯಾಕಂತ ಹೇಳಿದ್ರೆ ನಾನು ಒಂದು ಹತ್ತು ಕೋಟಿ ಕ್ರಿಯಾಯೋಜನೆ ಮಾಡಿದೆ. ಆ ಕ್ರಿಯಾಯೋಜನೆ ಮಾಡಿದಾಗ ನನ್ನ ಗಮನಕ್ಕೆ ತಂದಿದ್ದಿಲ್ಲ ಇವರು. ಆದ್ರೂ ಕೂಡ ಆದಷ್ಟು ಬೇಗ ನಾನು ಶಿಕ್ಷಣಕ್ಕೆ ಯಾವುದೇ ರೀತಿಯ ಕೊರತೆಯನ್ನು ಮಾಡಬಾರದು, ಆಮೇಲೆ ಈ ಈ ಶಿಕ್ಷಕರಿಗೂ ಕೂಡ ಯಾವುದೇ ರೀತಿಯ ಕೊರತೆ ಮಾಡಬಾರ್ದು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಹೋಗ್ತಾ ಇದ್ದೇನೆ. ಈ ಗುರುಭವನಕ್ಕೂ ಏನು ಬೇಕು, ಯಾಕಂದ್ರೆ ಅದು ಅಲ್ಲೊಂದು ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ ಇದೆ, ಅದರ ಒಂದು ಎಫಿಷಿಯಂಟಿ ನೋಡ್ಕೊಂಡು ಅದನ್ನು ಡೆಮಾಲಿಷ್ ಮಾಡಿ ಅದಕ್ಕೆ ಏನ್ ಮಾಡ್ಕೋಬೇಕು ನಾವು ಮತ್ತೆ ಎಲ್ಲ ಶಿಕ್ಷಕ ಸಂಘದವರು, ಬಿ ಒ ರಾಜಿಯಾಗಿ ಎಲ್ಲರೂ ಕುತ್ಕೊಂಡು ಅದಕ್ಕೊಂದು ಸೂಕ್ತ ನಿರ್ಣಯ ತಗೊಂಡು ಅದನ್ನು ಕೂಡ ಆದಷ್ಟು ಬೇಗ ಮಾಡುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ಅನಿರೀಕ್ಷಿತವಾಗಿ ಶಾಲೆಗಳಿಗೆ ಭೇಟಿ ಕೊಡುವಂತ ಒಂದು ಕಾರ್ಯಕ್ರಮ ಇದೆ ನಂದು. ಈ ಈ ಕ್ಷೇತ್ರದಲ್ಲಿರುವಂತಹ ರೆಸಿಡೆನ್ಷಿಯಲ್ ಸ್ಕೂಲ್ಗಳಾಗಲಿ, ಕೆ ಪಿ ಎಸ್ ಸಿ ಸ್ಕೂಲ್ಗಳಾಗಲಿ, ಪ್ರಾಥಮಿಕ ಶಾಲೆಗಳಿಗೆ ಹೋಗಲಿ, ಕೆಲವೊಂದು ಶಾಲೆಗಳು ನೋಡಿದ್ರೆ ಅದ್ಭುತ ಅನಿಸ್ತೈತಿ. ನಮ್ಮ ಹೊಸೂರವ್ರದ್ದು ಶಾಲೆ ತುಂಬಾ ಚೆನ್ನಾಗಿದೆ ಅಂತೇಳಿ ನಮ್ಮ ಬಿ ಅವ್ರು ಹೇಳ್ತಾ ಇದ್ರು. ಬರ್ತೇನೆ ಸರ್, ಒಳ್ಳೆ ಅದ್ಭುತವಾದ ಧ್ವನಿ ಇದೆ ನಿಮ್ದು, ನಿಮ್ಮ ಧ್ವನಿ ಕೇಳಿ ನಾನು ಇವ್ರು ಯಾರು ಅಂತ ಕೇಳಿದೆ, ನಮ್ಮ ಬಿ ಅವ್ರು ಹೇಳಿದ್ರು ಅವ್ರು ತುಂಬಾ ಒಳ್ಳೆ ಶಿಕ್ಷಕರಿದ್ದಾರೆ, ಅವ್ರ ಶಾಲೆಯಲ್ಲಿ ಒಂದು ಮಗು ಐ ಆರ್ನೂರ ಇಪ್ಪತ್ತೊಂದು ಹೆಸರು ಯಾವುದು ಹಾ ನಂದಾ ಪಾಟೀಲ್ ಅಂತೇಳಿ ಆ ಈ ನಮ್ಮ ತಾಲೂಕಿಗೆ ಪ್ರಥಮ ಬಂದಿದ್ದಾರೆ ಅಂತ ಹೇಳಿದ್ರೆ ತಮಗೆ ನಾನು ಹಾರ್ದಿಕವಾಗಿ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಶಾಲೆಗಳು, ನಾನು ನಾರಾಯಣಪುರ ಶಾಲೆಗಳು ಹೋದಾಗ ಅಲ್ಲೇನೂ ನಾನು ನೋಡಿದೆ ಇಂಥ ಬ್ಯೂಟಿಫುಲ್ ಪಾರ್ಕ್ ಮಾಡಿದ್ದಾರೆ. ಜೊತೆಗೆ ನಾವು ಮೊನ್ನೆ ಹೋಗಿದ್ವಿ ಇದಕ್ಕೆ ಕೋಣನಕೆರೆಗೆ. ಕೋಣನಕೆರೆ ಶಾಲೆಯನ್ನು ನೋಡಿದಾಗ ಆ ಕೋಣನಕೆರೆ ಶಾಲೆ ಒನ್ ಟೈಪು ಮಲೆನಾಡು ಪ್ರದೇಶದಲ್ಲಿ ಇದ್ದಂಗೆ ಶಾಲೆ ಐತದು. ಕರೆಕ್ಟ್ ಶಾಲೆಯಿಂದ ದೊಡ್ಡ ಗುಡ್ಡ ಇದೆ, ಐದು ಎಕರೆ ಜಾಗ ಇದೆ, ಗ್ರೌಂಡ್ ಇದೆ. ಆ ಶಾಲೆಗೆ ನಾನು ಈಗಾಗಲೇ ಕೆ ಪಿ ಎಸ್ ಸಿ ಶಾಲೆಯನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಷ್ಟು ಬ್ಯೂಟಿಫುಲ್ ಕ್ಲೈಮೇಟ್ ಇದೆ ಅಲ್ಲಿ. ಅಲ್ಲಿಯ ಶಿಕ್ಷಕರು, ಆಮೇಲೆ ಅಲ್ಲಿಯ ಮಕ್ಕಳು, ಅಲ್ಲಿಯ ಶಿಸ್ತು ನೋಡಿ ಬಹಳ ನನಗೆ ಖುಷಿ ಆಯಿತು. ಈ ಶಾಲೆಯಲ್ಲಿ ಈ ನಮ್ಮ ಶಿಗ್ಗಾಂವ್ ಸೋಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಶಿಕ್ಷಕರು, ವಿಶೇಷವಾಗಿ ನಮ್ಮ ಬಿ ಒ ಸಾಹೇಬರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅವ್ರ ಬಗ್ಗೆ ಇನ್ನೂ ಮಟ್ಟ ಒಂದು ಕಂಪ್ಲೇಂಟ್ ಕೇಳಿಲ್ಲ ನಾನು, ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಬಿ ಒ ಸಾಹೇಬರು. ನಾನು ತಮ್ಮಲ್ಲಿ ಎಲ್ಲ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ತೀನಿ, ಈ ದೇಶ ಕಟ್ಟಬೇಕಾದ್ರೆ ನಿಮ್ಮ ಅವಶ್ಯಕತೆ ಇದೆ. ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋ ಭಾರತ ದೇಶ ಇವತ್ತಿಗೂ ಕೂಡ ಮುಂದುವರಿಯುತ್ತಿರೋ ದೇಶ ಆಗಿದೆ, ಮುಂದುವರೆದಿರೋ ದೇಶ ಆಗಿಲ್ಲ. ನಲವತ್ತು ಕೋಟಿ ಜನಸಂಖ್ಯೆ ಇರುವಂತ ಅಮೆರಿಕ ನಂಬರ್ ಒನ್ ಇದೆ. ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ಭಾರತ ದೇಶ ಜಗತ್ತಿನಲ್ಲಿ ಮುಂದುವರಿದ ರಾಷ್ಟ್ರ ಆಗ್ಬೇಕಂತ ಹೇಳಿದ್ರೆ ತಾವೆಲ್ಲ ಅದಕ್ಕೆ ಶ್ರಮಿಸಬೇಕು ಅನ್ನಂತ ಒಂದು ಮನವಿಯನ್ನು ಕೂಡ ಮಾಡ್ತಾ, ನಮ್ಮ ಭಾರತ ದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ ಇವತ್ತು ಜಗತ್ತಿನ ದೇಶಗಳು ನೀವು ನೋಡ್ರಿ, ನಾನು ಬಹಳ ಕಡೆ ಹೇಳ್ತೀನಿ ಈ ಮಾತನ್ನ. ನೀವು ಇವತ್ತು ಸ್ವಿಟ್ಜರ್ಲ್ಯಾಂಡ್ದಾಗ ಹೋದಾಗ ಕೇವಲ ಅಲ್ಲಿ ಮಂಜುಗಡ್ಡೆಯನ್ನು ಕಾಣಬಹುದು ನೀವು. ನೀವು ಈ ಗಲ್ಫ್ ದೇಶಗಳಿಗೆ ಹೋದಾಗ ಕೇವಲ ಅಲ್ಲಿ ಮರುಭೂಮಿಯನ್ನು ಕಾಣಬಹುದು. ನೀವು ಆಫ್ರಿಕಾ ಖಂಡಕ್ಕೆ ಹೋದಾಗ ಕೇವಲ ದಟ್ಟವಾದ ನೀವು ಅರಣ್ಯವನ್ನು ನೋಡಬಹುದು. ಇವತ್ತು ನೀವು ಐಲ್ಯಾಂಡಿಗೆ ಹೋದಾಗ, ನೀವು ಶ್ರೀಲಂಕಾ ದೇಶಕ್ಕೆ ಹೋದಾಗ ಅಲ್ಲಿ ಸಂಪೂರ್ಣ ಕರಾವಳಿಯನ್ನು ನೋಡಬಹುದು. ಆದ್ರೆ ನಮ್ಮ ಭಾರತ ದೇಶ, ನಮ್ಮ ಭಾರತ ದೇಶದಲ್ಲಿ ನೀವು ಹಿಮಾಲಯದಲ್ಲಿ ನೀವು ಮಂಜುಗಡ್ಡೆಯನ್ನು ಕಾಣಬಹುದು, ನೀವು ರಾಜಸ್ಥಾನದಲ್ಲಿ ನೀವು ಮರುಭೂಮಿಯನ್ನು ಕಾಣಬಹುದು, ನೀವು ಒಂದು ನೀವು ಗುಜರಾತ್ನಿಂದ ಹಿಡಿದು ಈ ಕಡೆ ಪಶ್ಚಿಮ ಬಂಗಾಲವರೆಗೆ ದೊಡ್ಡ ಪ್ರಮಾಣದ ಒಂದು ಕರಾವಳಿ ಪ್ರದೇಶವನ್ನು ಕಾಣಬಹುದು. ಇವತ್ತು ಉತ್ತರ ಪ್ರದೇಶ ಮತ್ತು ನೀವು ಮಧ್ಯಪ್ರದೇಶಕ್ಕೆ ಹೋದಾಗ ಇವತ್ತು ದಟ್ಟವಾದ ಅರಣ್ಯವನ್ನು ಕಾಣಬಹುದು. ಜಗತ್ತಿನಲ್ಲಿ ಎಲ್ಲಾ ದೇಶಗಳಿಗೆ ದೇವರು ಒಂದೊಂದು ಕೊಟ್ಟಾನ. ಭಾರತ ದೇಶಕ್ಕೆ ಜಗತ್ತಿನಲ್ಲಿ ಇರುವಂತದನ್ನು ಎಲ್ಲಾನು ನಮ್ಮ ಭಾರತ ದೇಶಕ್ಕೆ ಕೊಟ್ಟಿದ್ದಾನೆ. ಇಂಥ ಭಾರತ ದೇಶದಲ್ಲಿ ಹುಟ್ಟಿದಂತ ನಾವೆಲ್ಲ ಪುಣ್ಯವಂತರು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಭಾರತ ದೇಶ ಜಗತ್ತಿನಲ್ಲಿ ನಂಬರ್ ಒನ್ ಆಗ್ಬೇಕಂತ ಹೇಳಿದ್ರೆ ಅದು ನೀವು ಕೊಡುವ ನಿಮ್ದೊಂದು ಫ್ಯಾಕ್ಟ್ರಿ ಇದ್ದಂಗೆ ನಾನು ಆಗಲೇ ಹೇಳಿ ಬಂದೀನಿ. ನಿಮ್ಮ ಫ್ಯಾಕ್ಟ್ರಿಯಲ್ಲಿ ತಯಾರಾದಂತ ಪ್ರಾಡಕ್ಟ್ ಚಲೋದಿತ್ತು ಫುಲ್ ಮಾರ್ಕೆಟ್ ಆಗ್ತೈತಿ. ಇಲ್ಲೇ ಪ್ರಾಡಕ್ಟ್ ಫೇಲ್ ಆತಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲಾ ಪ್ರಾಡಕ್ಟ್ ನಿಮ್ಮಿಂದ ಪಾರಾಗಿ ಬರ್ಬೇಕಲ್ಲ, ಎಲ್ಲ ಮಕ್ಕಳು ನಿಮ್ಮಿಂದ ಪಾರಾಗೇ ಬರಬೇಕು. ಆ ಆ ಪ್ರಾಡಕ್ಟ್ಗೆ ನೀವು ಗುಣಮಟ್ಟದ ಪ್ರಾಡಕ್ಟ್ ಮಾಡಬೇಕು. ಮುಂದೆ ನಮ್ಮ ದೇಶಕ್ಕೆ ನಮ್ಮ ನಮ್ಮ ಮತ್ತೊಂದು, ನಾನು ಶಿಕ್ಷಣದ ಜೊತೆಗೆ ಬಿ ಅವರೇ ಮಾರಲ್ ಎಜುಕೇಶನ್ ಅನ್ನು ಕೂಡ ಕಡ್ಡಾಯವಾಗಿ ಮಾಡ್ರಿ. ಯಾಕಂತ ಹೇಳಿದ್ರೆ ಇವತ್ತು ನೈತಿಕತೆ ಇಲ್ಲದಂತ ಶಿಕ್ಷಣ ಆಗ್ಬಿಟ್ಟಿದೆ. ನೌಕರಿ ಸಿಕ್ಕ ತಕ್ಷಣ, ಹೆಂಡತಿ ಸಿಕ್ಕ ತಕ್ಷಣ ತಂದೆ ತಾಯಿಗೆ ಬಿಟ್ಟು ಹೋದಂತ ಶಿಕ್ಷಣ ತಗೊಂಡ್ರು ಅದು ಎದಕ್ಕೂ ವೇಸ್ಟ್ ಶಿಕ್ಷಣ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂದ್ರೆ ನೌಕರಿ ಸಿಕ್ಕ ತಕ್ಷಣ ತಂದೆ ತಾಯಿ ಬೇಡ, ಯಾವ ತಂದೆ ತಾಯಿಯಿಂದ ಇವತ್ತು ನಾವು ಗುರುತಿಸ್ಕೊಂಡ್ವಿ, ಅವರು ನಮ್ಗೆ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಸಾಕಿ ಸಲುಹಿ ಕಲಿಸಿ ಇವತ್ತು ನಮ್ಗೆ ಪ- ಒಂದು ಒಂದು ಉನ್ನತ ಸ್ಥಾನಕ್ಕೆ ತಂದಂತವ್ರು. ನಾವು ನಮ್ಗೆ ನೌಕರಿ ಸಿಕ್ಕ ತಕ್ಷಣ ನಮ್ಮ ಹೆಂಡತಿ ಕಟ್ಕೊಂಡು ತಂದೆ ತಾಯಿಗೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರೆ ಅಂತ ಶಿಕ್ಷಣ ಎದಕ್ಕೂ ಉಪಯೋಗ ಇಲ್ಲ. ನೀವು ಶಿಕ್ಷಣದ ಜೊತೆಗೆ ನೀವು ನೈತಿಕ ಮಾರಲ್ ಎಜುಕೇಶನ್ ಅನ್ನು ಕೂಡ ಇವತ್ತಿನ ಮಕ್ಕಳಿಗೆ ತಾವು ದಯಪಾಲಿಸಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾವತ್ತಿಗೂ ಕೂಡ ನಾನು ಅನಿರೀಕ್ಷಿತವಾಗಿ ಶಾಲೆಗಳು ಬಂದಾಗ ತಮ್ಗೆ ವೈಯಕ್ತಿಕವಾಗಿ ಭೇಟಿ ಆಗ್ತೀನಿ. ಯಾವುದೇ ರೀತಿಯ ತಮಗೆ ಕುಂದು ಕೊರತೆಗಳಿದ್ರೆ ನಾನೊಬ್ಬ ನಿಮ್ಮ ಸಹೋದರನಂತ ಹೇಳಿ ತಿಳ್ಕೊಂಡು ನೀವು ನನ್ನ ಗಮನಕ್ಕೆ ತಂದ್ರೆ ನಾನು ಪ್ರಾಮಾಣಿಕವಾಗಿ ಈ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾ- ಆಗ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರ ಈ ರಾಜ್ಯ ಮತ್ತು ದೇಶ ಗುರುತಿಸಂಗ ಆಗಲಿ ಅನ್ನೋದಕ್ಕೆ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ನಮ್ಮನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರುಹಿರಿಯರಿಗೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.